New year, happy new year. ಹೊಸ ವರ್ಷ ಬಂದೇ ಬಿಟ್ಟು, ನಿನ್ನ ಮೊನ್ನೆ ಎಲ್ಲ ಪಾರ್ಟಿ ಶುರು.
ಹೇಯ್ ತರ್ಲೆ, ಯಾತಾತ ಹಾಡು ಹೇಳ್ತಾನೆ?
ಅಜ್ಜಿ, ನಾನು ಈಗಲೇ ಹೇಳ್ತೀನಿ, ಇವತ್ತು ನೀನ್ ನನ್ನ ಬೈಯಂಗಿಲ್ಲ. ಯಾಕಂದ್ರೆ ಇವತ್ತು ಹೊಸ ವರ್ಷ. ಇವತ್ತೇನ ಬೈದ್ರೆ ಇನ್ನ ಡಿಸೆಂಬರ್ ವರೆಗೂ ಬೈಸ್ಕೊಂತೀನಿ ಗೊತ್ತೇ?
ಯಾರಲ್ಲ ಪಾಪ ಹೇಳಿದ್ದು ಇವತ್ತು ಬೈದ್ರೆ ವರ್ಷ ಪೂರ್ತಿ ಬೈಸ್ಕೊಂತಿ ಅಂತಂದು?
ನಾನು ಹೇಳ್ತಿದ್ದೀನಿ.
ಯೋಯ್ ಪಾಪ, ಯುಗಾದಿ ಹಬ್ಬ ನಮಗೆ ಹೊಸ ವರ್ಷ.
ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಹಬ್ಬ ಮಾಡೋಣ. ಆದ್ರೆ ಇವತ್ತು ಎಲ್ಲಾರು ಮಾಡ್ತಾರೆ. ಹಂಗಂತ ಈ ಚಿಂಟು ಸುಮ್ನೆ ಇದ್ರೆ ಚಿಂಟುಗೆ ಅವಮಾನ.
ಅದಕ್ಕೆ ಏನ್ ಮಾಡ್ಬೇಕು ಅನ್ಕೊಂಡಿದ್ಯಾ?
ಏನು ಮಾಡಲ್ಲ, ನಮ್ ಇಡೀ ಊರವ್ರಿಗೆಲ್ಲ ಹೋಗಿ ಹೊಸ ವರ್ಷದ ಶುಭಾಶಯಗಳು, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳ್ಕೊಂಡ್ ಬರ್ತೀನಿ.
ಏನೋ ಮಾಡಪ್ಪ.
ಓ ನನ್ನ ಪ್ರೀತಿಯ ಅಜ್ಜಿ, ಹೊಸ ವರ್ಷದ ಶುಭಾಶಯಗಳು. ವರ್ಷ ಫುಲ್ಲು ನಗ್ನಗ್ತಾ ಇರು. ಈ ಚಿಂಟು ಮೇಲೆ ಸಿಟ್ ಮಾಡ್ಕೊಂಡಲೆ ಖುಷಿ ಖುಷಿಯಾಗಿ ಕೇಳ್ದಂಗೆಲ್ಲ ದುಡ್ಡು ಕೊಡ್ಕೊಂಡು, ಕೇಳಿದ್ನೆಲ್ಲ ಮಾಡಿಕೊಂಡು, ತರ್ಲೆ ಮಾಡಿದ್ರೆ ಒಯ್ದಂಗೆ ಬೈದಂಗೆ ಇರು, ಚೆನ್ನಾಗಿರು, ಸರಿನಾ?
ಹೋಗ ತರ್ಲೆ ಕಂಡೇವ್ರಿ. ನೋಡಿ ಇವಾಗ ನನಗೆ ನಿಜವಾಗ್ಲೂ ನಿನ್ನನ್ನು ಬೈಬೇಕು ಅನಿಸ್ತೈತಿ. ಇವತ್ತು ಬೈಸ್ಕೋಬೇಡ, ಸುಮ್ಮನೆ ಹೋಗು.
ಸರಿ ಆಯ್ತು, ಬಾಯ್ ಬಾಯ್. ನಾನು ಹೋಗಿ ಎಲ್ಲಾರ್ಗು ವಿಶ್ ಮಾಡ್ಕೊಂಡ್ ಬರ್ತೀನಿ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು. ಛೇ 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 ಛೇ, ಇದು ಯುಗಾದಿ ಹಬ್ಬ ಅಲ್ಲ ಅಲ್ವಾ? ನಮ್ಮ ಅಜ್ಜಿ ಯುಗಾದಿ ಹಬ್ಬ ಅಂದು ಅಂದು ಅದಕ್ಕೆ ಯುಗಾದಿ ಹಬ್ಬದ್ದೇ ಹಾಡು ಬರ್ತೈತಿ. ಅದನ್ನೇ ಉಲ್ಟಾ ಹೇಳ್ತೀನಿ. ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ ಬಂತು, ಹೊಸ ವರ್ಷ ಹಬ್ಬ. ಎಲ್ಲೆಲ್ಲೂ ಪಟಾಕಿ ಹಚ್ರಿ, ಚಿಕನ್ ಬಿರಿಯಾನಿ ಮಾಡ್ಕೊಂಡ್ ತಿನ್ರಿ, ಕೇಕುನು ಕಟ್ ಮಾಡ್ರಿ, ಹೊಸ ಬಟ್ಟೆ ಇಟ್ಕೊಂಡು ದೇವಸ್ಥಾನಕ್ಕೆ ಹೋಗ್ರಿ. ಬಾಯ್ ಬಾಯ್.
ಈ ಹುಡುಗ ಅಂತೂ ತರ್ಲೆ ಅಂದ್ರೆ ಹುಟ್ಟು ತರ್ಲೆ. ಹುಡಿಕೇಣೋ ಅಂದ್ರೆ ಈ ಹುಡುಗನಂತದ್ದು ಈ ಊರಾಗ ಯಾರು ಸಿಗಲ್ಲ. ಬಲೂ ತೀಡ್ಕಿ ಮಂತಾಗಿದ್ರೆ ಒಂದು ಕ್ಷಣ ಸುಮ್ಮನಿರಲ್ಲ. ಇವತ್ತು ಹೊಸ ವರ್ಷ ಬೇರೆ, ಇವತ್ತು ಕೈ ಕಾಲು ಸುಮ್ಮನಿರಲ್ಲ. ಆಮೇಲೆ ರಾತ್ರಿ ಎಲ್ಲನ ಅಜ್ಜಿ ನನಗೆ ಕಾಲು ನೋವು, ಕಾಲು ಒತ್ತಜ್ಜಿ, ಅಜ್ಜಿ ನನಗೆ ಕಾಲು ನೋವು, ಕಾಲು ಒತ್ತಜ್ಜಿ ಅಂತ ತಲೆ ತಿಂತೈತಿ. ಏನು ಮಾಡೋಣ ಇದನ್ನ? ಯಾವಾಗ ಬುದ್ಧಿ ಬತ್ತೈತೋ ಇದಕ್ಕೆ ಒಂದೂ ಗೊತ್ತಾಗಲ್ಲಪ್ಪ.
ಓ ಏನಪ್ಪ ಚಿಂಟು?
ಪೂಜಾ ತಾತ, ವಿಶ್ ಹ್ಯಾಪಿ ನ್ಯೂ ಇಯರ್ ತಾತ.
ಓ ಯಾತ ನನ್ಗೆ ಹೇಳಕ್ ಬರಲ್ಲಪ್ಪ ಸ್ವಾಮಿ.
ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಓ ಓ ನಿನ್ಗೂ ಶುಭಾಶಯಗಳು.
ಪಾಪ ಪೂಜಾ ತಾತಂಗೆ ಹೇಳಕ್ ಬರಲ್ಲ, ಅದಕ್ಕೆ ಹಂಗಂತೈತಿ.
ಬಾರಲ್ಲ ಪಾಪ ಹೊಲ್ದಕ್ಕೆ.
ಇಲ್ಲ ತಾತ, ನಾನ್ ಬರಲ್ಲ. ನಾನು ಹೊಸ ಬಟ್ಟೆ ಇಟ್ಕೊಂಡಿದೀನಿ, ಎಲ್ಲನ ಹಸ ಹಸ್ರು ಆಗ್ತೈತಿ. ಆಮೇಲೆ ನಮ್ಮ ಅಜ್ಜಿ ಏನೆಲ್ಲ ಪರ್ಕೆ ತಕೊಂಡಿತ್ತೈತಿ. ಸರಿ, ಹೋಗ್ತೀನಿ.
ಇವತ್ತು ಏನಪ್ಪ ಚಿಂಟು ಒಳ್ಳೆ ಬುದ್ಧಿ ಬಂದ್ಬಿಟ್ಟೈತಿ. ಹುಡುಕ ಬಂದು ಯಾತ ಶುಭಾಶಯ ಅಂತ ಹೇಳ್ತೈತಿ ಹೊಸ ವರ್ಷದ್ದು.
ಅಲ್ಲ, ಇವತ್ತು ಹೊಸ ವರ್ಷ ನೋಡಿದ್ರೆ ಈ ನಿಂಗಜ್ಜಿ ಹಿಂಗೆ ಮನಿಕೆಂಬುದು. ನಿಂಗಜ್ಜಿ,
ಹೇ, ಯಾಕಲ್ಲ ಪಾಪ ಹಿಂಗ್ ಬಂದಿದ್ಯಾ? ಜೀವ ಜಲ್ ಅಂತು. ಆ ಎಂತ ಚೆನ್ನಾಗಿ ನಿದ್ದೆ ಬಂದಿತ್ತು, ಬಂದ್ಬಿಟ್ಟು ನಿಂಗಜ್ಜಿ ಅಂದ್ರೆ ಎಷ್ಟೇ ಹೆದರ್ಕೋಬೇಕು.
ಅಜ್ಜಿ ಬೇಜಾರ್ ಮಾಡ್ಕೋಬೇಡ ಕಣಜ್ಜಿ, ಹೊಸ ವರ್ಷದ ಶುಭಾಶಯಗಳು.
ಅಲ್ವಲ್ಲ ಪಾಪ, ಮನೆ ಕಂಡಿರಳಿಗೆ ಬಂದು ಹೊಸ ವರ್ಷದ ಶುಭಾಶಯಗಳು ಅಂತೀಯಲ್ಲ. ಸರಿನಪ್ಪ, ನಿನಗೂ ಹೊಸ ವರ್ಷದ ಶುಭಾಶಯಗಳು.
Thank you ಕಣಜ್ಜಿ.
ಹಾ, ಈ ಹುಡುಗನ್ಗೆ ಏನ ಆಯ್ತು ಇವತ್ತು? ಮನೆ ಕಂಡಿರಳಿಗೆ ಬಂದು ಹೊಸ ವರ್ಷದ ಶುಭಾಶಯಗಳು ಅಂತೈತಲ್ಲ, ಏನ್ ಅನ್ಬೇಕು ಇದಕ್ಕೆ? ಹಾ ಯಪ್ಪ, ನಿದ್ದೆ ಕೆಡಿಸ್ತತ್ತ ಮನೆ ಕಂಡಿದ್ದೆ ಅತ್ತ.
ಏನೋ ಚಂದ್ರಪ್ಪ, ಹೊಸ ವರ್ಷ ಜೋರೆ? ಏನಿಲ್ಲಣ್ಣ, ನಮ್ಮ ಮನೆಗೆ ಪಾಯಸ ಮಾಡಿದ್ರಷ್ಟೇ.
ಚಂದ್ರಣಯ್ಯ, ರಾಮಣ್ಣಯ್ಯ.
ಏನಪ್ಪ ಚಿಂಟು, ಎದ್ರಕೊಬಿಟ್ನೆಲ್ಲೋ ಏನೋ?
ಚಂದ್ರಣ್ಣಯ್ಯ, ರಾಮಣ್ಣಯ್ಯ, ವಿಶ್ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ಇಬ್ರಿಗೂ ಒಳ್ಳೇದಾಗ್ಲಿ, ಬಾಯ್.
ಅಲ್ವಲ್ಲ, ಅವನು ಏನು ಹೇಳ್ದ ಅಂತಾನೆ ನನಗೆ ಅರ್ಥ ಆಗ್ಲಿಲ್ಲ ಕಣೆ. ಅಲ್ಲ, ಅದ್ ಹೆಂಗೋ ಸುಂಟ್ರ ಗಾಳಿ ಬಂದು ಹಂಗೆ ಹೋಗ್ತೈತ್ ನೋಡು. ಹಂಗ್ ಬಂತು, ಏನೋ ಹೇಳ್ದು, ಬಡ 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 ಅಂತಂದು ಒಂದೊಂದು ಅರ್ಥ ಆತು. ಹೊಸ ವರ್ಷದ ಶುಭಾಶಯಗಳು ಅಂದಿದ್ದು ಒಂದು ಈಟ್ ಅರ್ಥ ಆತು ನನಗೆ. ಹಂಗಂದ್ರೆ ಓಡ್ಬಿಡ್ತಪ್ಪ. ಅಯ್ಯೋ, ತಿಕ್ಲು ಹುಡ್ಗ ಅಂದ್ರೆ ತಿಕ್ಲು ಹುಡ್ಗ. ಇವತ್ತು ಗುಂಡಜ್ಜಿ ಏನೋ ಮಾಡಿಕ್ಕಿರ್ಬೇಕು, ಅದಕ್ಕೆ ಚಿಂಟುದು ಜಾಸ್ತಿ ಆಗೈತಿ. ಬಾರ ಹೋಗ ನಮ್ಮಂತಕ್ಕೆ. ಸರಿ ನಡಿಯಪ್ಪ.
ಶಾಂತ ದೊಡ್ಡಮ್ಮ. ಏನಪ್ಪ ಚಿಂಟು, ಇಲ್ಲಿಗೆ ಬಂದಿದ್ಯಾ? ಹೊಸ ವರ್ಷ ಜೋರನಾ? ನಿಮ್ಮಷ್ಟು ಜೋರೇನಿಲ್ಲ. ಅಲ್ವಲ್ಲ, ಜೋರಿಲ್ಲ ಅಂತ್ಯಾ? ಕನ್ನಡಕ ಬೇರೆ ಹಾಕೊಂಡಿದ್ಯಾ, ಹೊಸ ಬಟ್ಟೆ ಇಟ್ಕೊಂಡಿದ್ಯಾ, ಜೋರಿಲ್ಲ ಅಂತೀಯಲ್ಲೋ. ಅದೆಲ್ಲ ಬಿಡು ದೊಡ್ಡಮ್ಮ. ವಿಶ್ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ವರ್ಷ ಫುಲ್ಲು ನಗ್ನಗ್ತಾ ಇರು, ಸರಿನಾ? ನಾನ್ ಕೇಳ್ದಂಗೆಲ್ಲ ಅಡಿಗೆ ಮಾಡ್ಕೊಡು, ಮರಿದಲ್ಲೇ ತಿನ್ಬೇಡ, ನಿನ್ ಹೊಟ್ಟೆ ನೋವು ಬರ್ತೈತ್ ನೋಡು. ಸರಿ ಬರೋಣ, ಬಾಯ್. ಇದ್ರ ಮನ್ ಕಾಯ ಹೋಗ ಯಾಕೆ ಹೇಳ್ತಂತಾನೆ ಅರ್ಥ ಆಗ್ಲಿಲ್ವಲ್ಲಪ್ಪ. ಅಲ್ಲ, ಯಾಕ ಅದನ್ನ ಬಿಡ್ತಿಂದ್ರೆ ನನಗೆ ಹೊಟ್ಟೆ ನೋವು ಬರ್ಲಿ ಅಂತಾನೆ ಹೇಳೋಗದು. ತಿಕ್ಲುಡ್ಗ ಹಂಗೆ ಮಾಡ್ತೀನಿ, ಬಿಟ್ಟೆ ತಿಂತೀನಿ. ಯಾರು ಮಾತಾಡ್ಬೇಡ್ರಿ. ಗೆಳೆಯ ತೂ ನಿನ್ನ ಹೋದ ಬಂದು ಬಂದು ಎದುರಿಸ್ತೀಯ ನನ್ನ. ಯಾಕೋ ಏನೋ ಹೇಳಕ್ ಬರ್ತಿದ್ಯಾ? ಗೆಳೆಯ, ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ವರ್ಷ ಫುಲ್ಲು ನನ್ನ ಜೊತೆಗಿರು. Happy new year, bye. ನಮ್ಮಂತಪ್ಪ ಆಮೇಲೆ. ಇವತ್ತು ಪಕ್ಕ ನಮ್ ಚಿಂಟುಗೇನೋ ಆಗೈತಿ ಇವತ್ತು. ಹಿಂಗ್ ಬಂದ್ ಹಂಗೋತು. ಅದ್ರಾಗ ಬೇರೆ ಒಂದ್ ಮುತ್ ಬೇರೆ ಕೊಟ್ಬಿಟ್ಟೈತಿ ಇವತ್ತು. ನಾನು ಏನ್ ಹೇಳಕ್ಕೂ ಬಿಡ್ದು. ರಾಮಜ್ಜ, ರಾಮಜ್ಜ.
ಓಹೋ, ಏನಪ್ಪ ಚಿಂಟು?
Wish happy new year, ಹೊಸ ವರ್ಷದ ಶುಭಾಶಯಗಳು, ಬಾಯ್.
ಲೇ ಲೇ ಚಿಂಟು, ಯಾಕೋ ಬಂದ್ ಹಂಗೆ ಹೋದಿಲ್ಲ, ಬಾರೋ.
ಇವಾಗ ಟೈಮ್ ಇಲ್ಲ ತಾತ, ಆಮೇಲೆ ಬರ್ತೀನಿ.
ಅಲ್ಲ, ಬಂದು ಹಿಂಗೆ ಹೋದಲ್ಲ, ಯಾತನ ತಿನ್ಕೊಂಡು ಹೋಗೋದ್ ಬಿಟ್ಟು.
ಲಕ್ಷ್ಮತ್ತೆ.
ಲಕ್ಷ್ಮತ್ತೆ.
ಏನಪ್ಪ ಚಿಂಟು, ನಮ್ಮ ಮನೆ ಕಡೆ ಬಂದ್ಬಿಟ್ಟಿದ್ಯಲ್ಲೋ?
ಅತ್ತೆ, ನನಗೆ ಟೈಮ್ ಇಲ್ಲ. ವಿಶ್ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು. ಅಜ್ಜಿ, ಹೊಸ ವರ್ಷದ ಶುಭಾಶಯಗಳು. ಅಮ್ಮ, ನನಗೇನು ಹೇಳಿಲ್ಲ ಚಿಂಟಣ್ಣ.
ಬಿಡಮ್ಮ, ಅವನು ಹೇಳಿದ್ ನಮ್ಗೆ ಅರ್ಥ ಆಗ್ಲಿಲ್ಲ, ಇನ್ ನಿನ್ಗೇನ್ ಅರ್ಥ ಆಗ್ತೈತಿ? ನಿನ್ಗೂ ಹೇಳಿಲ್ಲ, ಹೇಳ್ತಾನೆ ಬಿಡು.
ಯಾಯ್ ಪಿಳ್ಳೆ, ಅಲ್ಲ ಅಲ್ಲ ಅಮ್ಮಿ, ವಿಶ್ ಹ್ಯಾಪಿ ನ್ಯೂ ಇಯರ್. ಅಮ್ಮ ಅಮ್ಮ, ನೋಡಮ್ಮ, ಅದು ಚಿಂಟಣ್ಣ ಪಿಳ್ಳೆ ಅಮ್ಮಿ ಅಂತೈತೆ.
ಎಲೆ ಹೋಗ್ಲಿ ಬಿಡ ಪಾಪ, ಅವನಾದ್ರೂ ಬಂದು ಹೊಸ ವರ್ಷ ಅಂತಂದು ಶುಭಾಶಯ ಹೇಳೋಗ್ತಾವ್ನಿ. ಯಾಕಲ್ಲ ಪಾಪ ಹಿಂಗ್ ಬತ್ತೀಯ?
ಅಯ್ಯೋ ಅಜ್ಜಿ, ಏನ್ ಹೇಳ್ತಿ ಅಜ್ಜಿ, ಊರಾಗಿರೋರ್ಗೆಲ್ಲನ ವಿಶ್ ಹ್ಯಾಪಿ ನ್ಯೂ ಇಯರ್, ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳಿ ಹೇಳಿ ಸಾಕಾತು ಕಣಜ್ಜಿ.
ನಾನು ಹೋಗು ಅಂತ ಹೇಳಿದ್ ನಿನಗೆ.
ಇನ್ನ.